ಅಂದ್ರೆ ಸರ, ಈಗ ಬಂದ್ರೆ ಇಲ್ಲಿ ಗಾಡಿ ತೆಗಿಯಾಕ ಇದಿಲ್ಲ ಇದಿಲ್ಲ ಅಂದ್ರೆ.
ಗಾಡಿನೂ ಇಲ್ಲ, ಗಾಡಿ ಡ್ರೈವರ್.
ಡ್ರೈವರ್ ಇಲ್ಲ.
ನಮ್ಮ ಡ್ರೈವರ್ ಮೇಲೆ ಹತೋಟಿ ಇಲ್ಲ ಮತ್ತೆ ಈ ಜನಸಂಖ್ಯೆ 8 ಕೋಟಿ ಜನಸಂಖ್ಯೆ ಮೇಲೆ ಹತೋಟಿ ಹೆಂಗಿರ್ತೈತಿ?
ಎಲ್ಲಿ ಮಾಡ್ತಾರೆ? ಏನ? ತಹಸೀಲ್ದಾರ್.
ಹೋಗ ನೋಡೋಣ, ಬಂದ್ ಮಾಡ್ಬಿಡ್ ನೀನೇ ಹೋಗ.
ಸಾಡಾಗ್ರ.
ನ್ಯಾಯ ಬೇಕು.
ಅಂಜಲಿ ಹತ್ಯೆ ಆರೋಪಿಗೆ, ಅಂಜಲಿ ಹತ್ಯೆ ಆರೋಪಿಗೆ, ನೇಹಾ ಹತ್ಯೆ ಆರೋಪಿಗೆ, ನೇಹಾ ಹತ್ಯೆ ಆರೋಪಿಗೆ, ಮಹಿಳೆಯರಿಗೆ ರಕ್ಷಣೆ ನೀಡದ ದರಿದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
મોહાક બાત કરીને સર હાથો માતારો. હા.
ಏನಿಲ್ಲ, ಆಫೀಸ್ ಮುಂದೆ ವೈಸಿ ಏನ್ ನೋಡಿ.
ಹತ್ಯೆ ಕೂಡ ಆದ್ರೆ ಇವ್ರು ಬಿಟ್ಟಿಲ್ಲ. ಯಾರ್ ಮುಂದೆ ಬರ್ತಾ ಇದ್ರು ಸರ್ಕಲ್?
ಏ ಕ್ಯಾಮ್ರಾದಾರ ಹಿಂದ್ ಬರ್ರಿಪ್ಪ. ಏ ಯಾರ್ಯಾರ?
ಈಗ ತಹಸೀಲ್ದಾರ್ ಸಾಹೇಬರು ಬಂದಾರ, ಅವ್ರು ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು. ಬಟ್ ಇದು ನಾವು ಬಹಳ ಮನನೊಂದೈತಿ ಸಾಹೇಬ್ರ, ಯಾಕಂದ್ರೆ ನಾವ ಇಲ್ಲಿ ನಿಮ್ಮ ಆಫೀಸಿಗೆ ಮನವಿ ಕೊಡಕ್ ಬಂದೇವಿ. ಅದು ಏನು ನಮ್ಮ ಸಹೋದರಿಯಾದ ಅಂಜಲಿ ಅಂಬಿಗೇರ ಒಂದು ಹತ್ಯೆ ಆಗಿತ್ತು, ಅದಕ್ಕೆ ನಿಮ್ಮ ಹತ್ರ ಬಂದೇವಿ ನಾವು ಕೇಳ್ಕೊಂತ.
ಏ, ಯಾರು ಮಾತಾಡ್ಬೇಡ್ರಿ.
ನಾವೇ ನಮ್ಮ ಪರ್ಸನಲ್ ಕೆಲಸಕ್ಕೆ ಯಾರು ಬಂದಿಲ್ಲ ಇಲ್ಲಿ. ಇದಕ್ಕೆ ಸಮಾಜ ಕಳ್ಕಳಿ ತಾವು ಇಂಥವರು ಉಳ್ಳವರು ತಾವು ಬೇಗನೆ ಬಂದು ಕಾಸ ಇಂಥ ಇದ್ರೊಳಗೆ ತಾವೇ ಪ್ರತಿಸ್ಪಂದನೆ ಮಾಡಬೇಕಾಗಿತ್ತು. ನಮಗೆ ಇದೊಂದು ಸ್ವಲ್ಪ ಮನಸ್ಸು ಬಹಳ ನೊಂದೈತಿ ಇವ್ರ ಸಲುವಾಗಿ, ಇವ್ರ ಬಿಹೇವಿಯರ್ ಸಲುವಾಗಿ ಅಂತ ನನಗೆ ಇವತ್ತು ಅನಿಸ್ತೈತಿ. ಆದ್ರೂ ಕೂಡ ಈಗ ನಾವು ಇವತ್ತು ಗೋಕಾಕ್
ನಾನು ಎಲ್ಲಾರ ಮುಂದೆ ಹೇಳ್ತೀನಿ ರೀ. ನಾನು ಬರಗಾಲ ಮೀಟಿಂಗ್ದಾಗಿದ್ದೆ, ಭಾಳ ಅರ್ಜೆಂಟ್ ಇರ್ತೈತಿ, ಅದಕ್ಕೆ ರೇಟು ಅಂತ ಇರ್ತಾರೆ. ನನ್ನ ಬದಲಾಗ ಅವ್ರು ಬಂದ್ರೆ ಎಲ್ಲ ಒಂದೇ ರೀ. ಅದ್ರ ನೀವು ಮನ ನೊಂದೋದು ಏನಿಲ್ಲ ರೀ. ನನ್ನ ಕೆಲಸ ಏನೈತಿ ನೆಕ್ಸ್ಟ್ ತಗೊಂಡು ನಾ ಮಾಡ್ತೀನಿ ರೀ. ಯಾರು ಮನ ನೊಂದ್ಕೋಕ್ ಹೋಗ್ಬೇಡ್ರಿ, ಕೆಲಸ ಮಾಡೇ ಮಾಡ್ತೀನಿ.
ಈಗ ಬರ್ಲಾರ ಮುಂದ್ ಕೆಲಸ ಮಾಡ್ತೀರಿ ಅದನ್ನ ಹೆಂಗ್?
ಆಯ್ತು ಆಯ್ತು.
ಈಗ ಬರ್ಲಾರ ಮುಂದ್
ಆಯ್ತು.
ಅದಕ್ ನೀವೇ ಓದ್ಬೇಕ್ರಿ, ಬೇರೆದವ್ರು ಯಾರು ಓದಂಗಿಲ್ಲ, ನೀವೇ ಓದ್ಬೇಕು.
ನಾವು ಮನವಿ ನಾವು ಕೊಡೋಣ. ಗೋಕಾಕ್ ತಾಲೂಕ ಗಂಗಾಮತಸ್ಥ ಹಾಗೂ ಅಂಬಿಗೇರ ಸಮಾಜ ವತಿಯಿಂದ ನಾವು ಇವತ್ತನ್ನ ಈ ನಮ್ಮೆಲ್ಲ ಸಂಘಟನೆ ಮೂಲಕ ತಹಶೀಲ್ದಾರ್ ಸಾಹೇಬರಿಗೆ ಇದೊಂದು ಮನವಿ ಕೊಡ್ತಾ ಇದೆ.
ಏ ಅರ್ಧ ದೊಡ್ಡ ಮಂದಿ ಯಾರು ಹಿಂದ್ ಸೇರಿಪ್ಪ.
ಮನವಿಯಲ್ಲಿ ಏನಿದೆ ಅಂತಂದ್ರೆ, ನಮ್ಮ ಸಮಾಜದ ಪ್ರತಿಭಾನ್ವಿತ ಮತ್ತು ಕಡು ಬಡವ ವಿದ್ಯಾರ್ಥಿನಿಯಾದ ಹುಬ್ಬಳ್ಳಿಯ ಕುಮಾರಿ ಅಂಜಲಿ ಅಂಬಿಗೇರ್ ನಮಗಂತೂ ಅದ್ರ ಬಗ್ಗೆ ಎಲ್ಲ ತಿಳಿದಿರುತ್ತೆ. ಇವಳನ್ನು ಆರೋಪಿಯು ಭೀಕರವಾಗಿ ಹತ್ಯೆ ಮಾಡಿರುವುದನ್ನು ನಮ್ಮ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಸಮಾಜದಲ್ಲಿ ಆತಂಕ ಸೃಷ್ಟಿಸಿದೆ.
ಸರಿಪ್ಪ, ಕೆಳಗಿಡಿ ಅಟ್ಟ.
ಇದರಿಂದ ನಮ್ಮ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಸಮಾಜದಲ್ಲಿ ಈ ರೀತಿ ಹಾಡು ಹಗಲೇ ಕೊಲೆ ಆಗುತ್ತಿರುವುದು ಸಮಾಜ ತಗ್ಗಿಸುವಂತೆ ಮಾಡಿದೆ. ಆರೋಪಿಗೆ ಉಗ್ರವಾದ ಹಾಗೂ ಕಠಿಣ ಶಿಕ್ಷೆಯನ್ನು ವಿಧಿಸದೆ ಇದ್ದಲ್ಲಿ ಆರೋಪಿಗಳಿಗೆ ಉತ್ತೇಜನ ನೀಡಿದಂತಾಗುತ್ತದೆ. ಈಗ ಯಾಕಂದ್ರೆ ನೇಹ ಹತ್ಯೆ ಆಗಿತ್ತು, ಅವಾಗ ಏನಾದ್ರು ನೀವು ತಗೊಂಡಿದ್ರೆ ಇಂಥದ್ದು ಹಾಕಿರ್ತಿಲ್ಲ, ಇನ್ನೊಂದು ಹತ್ಯೆ ಉಳಿತಿತ್ತಂತ ಅನಿಸ್ತೈತೆ ಸರ್. ಅದಕ್ಕೆ ಇದನ್ನ ಹೇಳಿದ್ವಿ ನಾವು. ಕಾರಣ ತಾವು ನಮ್ಮ ಸಮಸ್ತ ಸಮಾಜದ ವತಿಯಿಂದ ತಮ್ಮಲ್ಲಿ ವಿನಂತಿಕೊಳ್ಳುವುದು ಏನಂತಂದ್ರೆ, ಆರೋಪಿಗೆ ಗಲ್ಲು ಶಿಕ್ಷೆ ಅಂತ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಅಲ್ಲದೆ ಹತ್ಯೆಗೀಡಾದ ವಿದ್ಯಾರ್ಥಿ ಕುಟುಂಬವು ಅತ್ಯಂತ ಕಡು ಬಡತನದಿಂದ ಬಂದಿದ್ದು ಅವರಿಗೆ ಯಾವುದೇ ಆದಾಯದ ಮೂಲ ಇರುವುದಿಲ್ಲ. ಕಾರಣ ಮಾನ್ಯರು ಅವಳ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಅವರ ಕುಟುಂಬ ಸದಸ್ಯರೊಬ್ಬರಿಗೆ ಸರ್ಕಾರಿ ನೌಕರಿಯನ್ನು ನೀಡಬೇಕೆಂದು ನಾವು ನಮ್ಮ ಸಮಾಜದ ಪರವಾಗಿ ಹಾಗೂ ವಿವಿಧ ಸಂಘಟನೆ ಪರವಾಗಿ ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇವೆ. ನಮಗೀಗ ಈ ಇವತ್ತಿನ ಬಂದ ಸಮಾಜ ಸಂಘಟನೆಗೆ ಬಹಳಷ್ಟು ಜನರು ತಮ್ಮದ ಒಂದು ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿಶ್ವ ಹಿಂದೂ ಪರಿಷತ್ ನಗರ ಘಟಕ ಗೋಕಾಕ, ಬಜರಂಗ ದಳ ನಗರ ಘಟಕ ಗೋಕಾಕ್, ಕರ್ನಾಟಕ ರಕ್ಷಣಾ ವೇದಿಕಾ ಗೋಕಾಕ್ ತಾಲೂಕು ಹಾಗೂ ನಾರಾಯಣಗೌಡ ಬಣ, ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕಾ ಪ್ರವೀಣ್ ಶೆಟ್ಟಿ ಅವರ ಬಣ ಹಾಗೂ ಬಿಜೆಪಿ ಮಹಿಳಾ ಸಂಘ ಗೋಕಾಕ್ ನಗರ ಘಟಕ ಹಾಗೂ LPS foundation Gokak ಇವರೆಲ್ಲರಿಗೂ ನಮಗೆ ಸಪೋರ್ಟ್ ಸಿಕ್ಕಿದೆ ಈ ಸಂಘಟನೆ ಇದಕ್ಕೆ ಇದು ಒಂದು ಹೋರಾಟ ಮಾಡಲಿಕ್ಕೆ. ಅದಕ್ಕೆ ನಮ್ಮಲ್ಲಿ ಮನವಿ ಏನಂದ್ರೆ, ಇದಕ್ಕೆ ಆದಷ್ಟು ಆಲ್ಮೋಸ್ಟ್ ಈಗ ಅಂಜಲಿ ಅಂಬಿಗೇರ್ ಅನ್ನೋದು ಏನು ಕುಟುಂಬ ಇದೆಲ್ಲ ಬೀದಿಗೆ ಬಂದಂತಾಗಿದೆ. ಅದಕ್ಕೆ ಅವಳು ಪರಿಹಾರ ಕೊಡಬೇಕು. ಪರಿಹಾರಕ್ಕಿಂತ ಮುಖ್ಯವೇನೆಂದ್ರೆ ಆ ಆರೋಪಿಗೆ ಕಠಿಣ ಶಿಕ್ಷೆ, ಗಲ್ಲು ಶಿಕ್ಷೆ ಕೊಡ್ರಿ. ಬೇಕಾದ್ರೆ ಎನ್ಕೌಂಟರ್ ನೀವು ಮಾಡುವಂಗಿದ್ರ ಯುಪಿ ಮಾಧ್ಯಮ, ಯುಪಿ ಉತ್ತರ ಪ್ರದೇಶ ಒಳಗೆ ಹೆಂಗ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಶಿಕ್ಷೆ ಕೊಡ್ತಾ ಇದ್ರಲ್ಲ, ಎಲ್ಲಾರು ಇವತ್ತ ಏನ ಆರೋಪಿಗಳು, ಆಮೇಲೆ ಇವರು ನಮ್ಮ ಇವರು ಕ್ರಿಮಿನಲ್ಸ್ ಎಲ್ಲ ಇದನ್ನ ತಮ್ಮ ರಾಜ್ಯನೇ ಬಿಟ್ಟು ಓಡಾತಾರ.
ಪರಿಹಾರ ಬ್ಯಾಡ್ರಿ, ಎನ್ಕೌಂಟರ್ ಮಾಡೋದಕ್ಕಿಂತ ಗಲ್ ಶಿಕ್ಷೆ ಆಗಲಿ, ನಾ ಪರಿಹಾರ ಕೊಡ್ತೇವೆ ಬೇಕಾರೆ. ಎಲ್ಲ ಹೆಣ್ಮಕ್ಳ
ಆ ತರದ್ದು ಏನಾದ್ರೂ ನೀವು ಒಂದು ಕಟ್ಟುನಿಟ್ಟವಾಗಿ ಕಠಿಣ ಶಿಕ್ಷೆಯನ್ನು ನೀಡುವಂತ ಕಾನೂನು ವ್ಯವಸ್ಥೆಯನ್ನು ತಗೊಂಡ್ ಬರ್ಬೇಕು.
ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ.
ಇವತ್ತು ಕಾನೂನು ವ್ಯವಸ್ಥೆ ಮೇಲೆ ಯಾರಿಗೂ ಹೆದರಿಕೆ ಇಲ್ಲ ಬಿಟ್ಟದ್ರಿ. ಈಗ ಕಾಲೇಜಲ್ಲಿ ನೂರಾರು ಸಾವಿರಾರು ವಿದ್ಯಾರ್ಥಿ ಇದ್ದಾಗ ಬಂದು ಮರ್ಡರ್ ಮಾಡಿ ಕಾಣೋ CCTV footage ಐತಿ, ಕ್ಯಾಮ್ರಾ ಐತಿ, ಅಲ್ಲಿಯೂ ಎನ್ಕೌಂಟರ್ ಮಾಡಲಿಲ್ಲ, ಕಠಿಣ ಶಿಕ್ಷೆ ಇಲ್ಲ. ಇವತ್ತು ಮನಿ ಒಳಗೆ ಬಂದು ಮರ್ಡರ್ ಮಾಡ್ತಾನ. ಇನ್ನು ನಮ್ಮ ಹೆಣ್ಮಕ್ಳನ್ನ ಎಲ್ಲಿ ಇಡೋನು ಹೇಳ್ರಿ ನೀವು.
ನಮ್ಗ ಮಾಯಿ ಬರ್ತಾರ, ನಮ್ಮ ಹೆಂಡ್ರಿಗೇನೆ ಯಾಕೆ ಯಾಕೆ ಹೇಳೋರು.
ಈ ಪರಿಸ್ಥಿತಿ ಬಂದೈತೆ ಸರ್. ಇವತ್ತು ಕಾಲೇಜ್ ಹೋಗಕನ್ನು ಹೆಣ್ಮಕ್ಳಿಗೆ ಹೆದರಿಕೆ, ಮನೆಯಲ್ಲಿ ಇದ್ರು ಹೆಣ್ಮಕ್ಳಿಗೆ ಹೆದರಿಕೆ, ಮನ್ಯಾಗ ಒಳಗಡೆ ಬಂದು ಮರ್ಡರ್ ಮಾಡತ್ತ ನಾಲ್ಕು ಮಂದಿ ಮುಂದೆ. ನಾವ್ ಎಲ್ಲಿ ಹೋಗೋಣ ಸರ್? ಎಲ್ಲಿ ಹೋಗ್ಬೇಕು ನಮ್ಮ ಸಹೋದರಿಯರು? ಅದಕ್ಕೆ ತಾವು ಕಾನೂನು ನಮ್ಮ ಗೌರ್ಮೆಂಟ್ಗೆ ಬಹಳಷ್ಟು ಕಠಿಣ. ಹಿಂದೆ ಈ ತರ ನಮ್ಮ ಸಂಘಟನೆ ಮಾಡಿದಾರ. ಈ ತರದ ಇವ್ರ ಮೇಲೆ ಬೇಗ ಏನಾದ್ರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಸಂಘಟನೆ ರಾಜ್ಯ ವ್ಯಾಪ್ತಿಯಲ್ಲಿ ಮುಷ್ಕರವಾದ ಹೋರಾಟವನ್ನು ಮಾಡಬೇಕಾಗಿ ರಾಜ್ಯ ಸರ್ಕಾರ ವಿರುದ್ಧ ಅಂತ ಹೇಳಿ ತಮ್ಮಲ್ಲಿ ಮನವಿ ಕೊಡ್ತಾ ಇದ್ದೀವಿ.
ಬೇಕೇ ಬೇಕು.